ಗಣಪತಿ ವಿಸರ್ಜನೆ ವೇಳೆ ಮೂವರು ನೀರಿನಲ್ಲಿ ಮುಳುಗಿ ಮೃತಪಟ್ಟ ಘಟನೆ, ಕುಟುಂಬಸ್ಥರ ಮನೆಗೆ ಮುರಳೀಧರ್ ಹಾಲಪ್ಪ ಭೇಟಿ. ಇತ್ತೀಚೆಗೆ ತುಮಕೂರು ಜಿಲ್ಲೆಯ ತುರುವೇಕೆರೆ ತಾಲೂಕಿನ ದಂಡಿನಶಿವರ ಹೋಬಳಿಯ ರಂಗನಹಟ್ಟಿಯಲ್ಲಿ ಗಣೇಶ ವಿಸರ್ಜನೆ ವೇಳೆ ನೀರಿನಲ್ಲಿ ಮುಳುಗಿ ಮೃತಪಟ್ಟಿದ್ದ ಮೃತರ ಮನೆಗಳಿಗೆ ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ್ ಹಾಲಪ್ಪ ಹಾಗೂ ಯಾದವ ಸಮಾಜದ ವನಕಲ್ ಮಠದ ಶ್ರೀ ಬಸವ ರಮಾನಂದ ಸ್ವಾಮೀಜಿ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದರು. ತಾಲ್ಲೂಕಿನ ರಂಗನಹಟ್ಟಿಯಲ್ಲಿ ಗಣಪತಿ ವಿಸರ್ಜನೆ ವೇಳೆ ಅದೇ ಗ್ರಾಮದ ರೇವಣ್ಣ, ಮಗ ಶರತ್ ಹಾಗೂ ಮತ್ತೊಂದು ಕುಟುಂಬದ ದಯಾನಂದ್ ಮೂವರು ನೀರಿನಲ್ಲಿ ಮುಳುಗಿ ಮೃತಪಟ್ಟಿದ್ದರು. ಈ ಸಂದರ್ಭ ಕೆಪಿಸಿಸಿ ಉಪಾಧ್ಯಕ್ಷರು ಹಾಗೂ ಕೌಶಲ್ಯಾಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರೂ ಆದ ಮುರಳೀಧರ್ ಹಾಲಪ್ಪ ಸಂತ್ರಸ್ತ ಕುಟುಂಬಗಳಿಗೆ ಧನಸಹಾಯ ನೀಡಿ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಕೊಡಿಸುವ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ತುರುವೇಕೆರೆಯ ಕಾಂಗ್ರೆಸ್ ಮುಖಂಡರಾದ ಮಾಸ್ತಿಗೊಂಡನಹಳ್ಳಿ ದೇವರಾಜು, ತ್ರೈಲೋಕ್ಯ, ಶೇಖರಪ್ಪ, ಜಯಣ್ಣ, ವಿಜಯಕುಮಾರ್, ರಾಜಣ್ಣ, ಶ್ರೀನಿವಾಸ್, ಕಂದಾಯಾಧಿಕಾರಿ ಶಿವಕುಮಾರ್, ಪಿಡಿಒ ಬಾಬು ಸೇರಿದಂತೆ ಆರಕ್ಷಕರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಗೂ ಶಿವಲಿಂಗಯ್ಯ ಮತ್ತು ಕುಟುಂಬ ಸದಸ್ಯರು ಮತ್ತು ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಕುಟುಂಬದವರಿಗೆ ಸಾಂತ್ವನ ಹೇಳುವಂತಹ ಒಂದು ಕಾರ್ಯಕ್ರಮ ಮತ್ತು ಭೇಟಿಯನ್ನು ನಮ್ಮ ಮುರಳೀಧರ ಹಾಲಪ್ಪನವರು ಜಿಲ್ಲಾ ಸಚಿವರ ಮಾರ್ಗದರ್ಶನದಂತೆ ಮತ್ತು ಆಡಳಿತದ ಎಲ್ಲ ಸಿಬ್ಬಂದಿಗಳು ಇಲ್ಲಿಗೆ ಬಂದಿರುವಂಥದ್ದು. ಭಾಳ ಬಡ ಕುಟುಂಬದಲ್ಲಿರುವಂಥವರು ರೇವಣ್ಣ, ಶರತ್ ಯಾದವ್ ಇಬ್ಬರೂ ಸಹ ಒಂದೇ ಕುಟುಂಬದಲ್ಲಿ ಲಿಂಗೈಕ್ಯರಾಗಿರುವಂಥದ್ದು ಭಾಳ ನೋವಿನ ಸಂಗತಿ ಇದು. ಮತ್ತು ಅವರ ದಯಾನಂದ್ರವರು ತನ್ನ ಹೆಂಡತಿ 4 ವರ್ಷ 4 ತಿಂಗಳ ಗರ್ಭಿಣಿಯಾಗಿರುವಂಥದ್ದು ನಿಜವಾಗಲೂ ಒಂದು ಭಾಳ ನೋವನ್ನು ಕೊಟ್ಟಂಥದ್ದು. ಇದು ಒಂದು ಕುಟುಂಬ ಮತ್ತು ಸಮಾಜದ ಎಲ್ಲರಿಗೂ ಒಂದು ನೋವನ್ನು ಕೊಟ್ಟಿರುವಂಥದ್ದು. ಇದೊಂದು ದುರ್ಘಟನೆ ಆಗಿರುವಂಥದ್ದು. ಇದು ಯಾರೂ ಸಹ ಅದೊಂದು ಅಂದ್ಕೊಂಡಿರುವಂಥ ಘಟನೆ ಇದಲ್ಲ ಅನ್ನುವಂಥದ್ದು. 3 ಜನಕ್ಕೂ ಸಹ ಈಜು ಬರದಂತಹ ಒಂದು ಕುಟುಂಬದ ಇದಾಗಿರುವಂಥದ್ದು. ಇಲ್ಲಿ ಅವರಿಗೆ ಏನೆಲ್ಲ ಸರ್ಕಾರದ ಮುಖ್ಯಮಂತ್ರಿ ಪರಿಹಾರ ನಿಧಿಯಲ್ಲಿ ಬರುವಂತಹ ವ್ಯವಸ್ಥೆಯನ್ನು ಸಹ ನಮ್ಮ ಮುರಳೀಧರ ಹಾಲಪ್ಪನವರ ನೇತೃತ್ವದಲ್ಲಿ ಅದನ್ನು ನಿಂತು ವ್ಯವಸ್ಥೆಯನ್ನು ಮಾಡುವಂತಹ ಕೆಲಸವನ್ನು ಮಾಡಿರುವಂಥದ್ದು. ಮತ್ತು ಅವರಿಗೆ ಏನು 53, 57 ಸರ್ಕಾರದಿಂದ ಮತ್ತು ಅವರು ಕೇಳಿಕೊಂಡು ಸ್ವಾಮೀಜಿ ಮತ್ತು ಮುರಳೀಧರ ಹಾಲಪ್ಪನವ್ರನ್ನೂ ಸಹ ಕೇಳ್ಕೊಂಡಂಥದ್ದು.
AEE ಅವರಿಗೆ ಈಗಾಗಲೇ ಮುರಳೀಧರ ಹಾಲಪ್ಪನವರು ಮಾತಾಡಿರುವಂಥದ್ದು, ಅವರಿಗೊಂದು TCಯ ವ್ಯವಸ್ಥೆ ಆಗಬೇಕು ಅನ್ನುವಂಥದ್ದು, ಮತ್ತು 94Cಯಲ್ಲಿ ಆ ಮನೆಯ ಒಂದು ಖಾತೆಯನ್ನು ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನು ಕೇಳಿಕೊಂಡಿದ್ದಾರೆ ಆ ಮನೆಯ ಗ್ರಾಮಸ್ಥರೆಲ್ಲರೂ. ಮತ್ತು ಆ ಮಕ್ಕಳಿಗೆ ಒಂದು ಉದ್ಯೋಗದ ವ್ಯವಸ್ಥೆಯನ್ನು ಕೌಶಲ್ಯ ಅಭಿವೃದ್ಧಿ ತರಬೇತಿಯ ನಿಕಟಪೂರ್ವ ಅಧ್ಯಕ್ಷರಾದಂಥವರು ಮುರಳೀಧರ ಹಾಲಪ್ಪನವರು ಅದರಲ್ಲಿ ಏನು ತರಬೇತಿಯನ್ನು ಮಾಡಿ ಕಿರಣ್ ಯಾದವ್ ಅನ್ನುವಂತಹ ವಿದ್ಯಾರ್ಥಿ ಆತ ಉದ್ಯೋಗಕ್ಕೆ ಅವಕಾಶವನ್ನು ಮಾಡಿಕೊಡುವಂಥದ್ದು, ಅವರ ಸೊಸೆಗೆ ಒಂದು ಅಧ್ಯಯನ ಮಾಡಿರೋದ್ರಿಂದ MCom BBM ಮಾಡಿರೋದ್ರಿಂದ ಅದಕ್ಕೂ ಸಹ ಉದ್ಯೋಗವನ್ನು ಒದಗಿಸಿಕೊಡುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಭರವಸೆಯನ್ನು ನೀಡಿರುವಂಥದ್ದು. ಇಂತಹದಕ್ಕೆ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅವರಿಗೆ ಧೈರ್ಯ
ಭರವಸೆ ಬುದ್ಧಿ ವಾಗ್ದಾನ. ವಾಗ್ದಾನ. ಹಾಂ,
ವಾಗ್ದಾನವನ್ನು ಮತ್ತು ಪ್ರಮಾಣವನ್ನು ಮಾಡಿರುವಂಥದ್ದು, ಮಾಡಿಕೊಟ್ಟೆ ಮಾಡಿಕೊಡ್ತೀನಿ ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಅವ್ರ ಜೊತೆಗಿದ್ದೀವಿ. ಏನೇ ಸಂದರ್ಭ ಬಂದರೂ ನಾವು ಅವರಿಗೆ ಬೆನ್ನೆಲುಬಾಗಿ ನಿಲ್ತೀವಿ ಅನ್ನುವಂಥ ಕಾರಣಕ್ಕೆ ನನ್ನ ಫೋನ್ ನಂಬರು ಸಹ ಕೊಟ್ಟಿರುವಂಥದ್ದು. ಏನೇ ಇದ್ದರೂ ಸಂಪರ್ಕ ಮಾಡಿ ಅನ್ನುವಂಥದ್ದನ್ನು ಸಾಹೇಬರು ಗಟ್ಟಿಯಾಗಿ
ಅಲ್ಲ, ಕೊಟ್ಟ ವಾಗ್ದಾನ ಪೂರೈಸಲಿಕ್ಕೆ ಬದ್ಧ.
ಬದ್ಧ.
ಬದ್ಧವಾಗಿರುವಂಥ, ಸಿದ್ಧ ಮತ್ತು ಬದ್ಧ ಅನ್ನುವಂಥದ್ದು ತಪ್ಪಾಗುತ್ತೆ.
ಭರವಸೆ ಅನ್ನೋದು ತಪ್ಪಾಗ್ಬಿಡ್ತವೆ.
ಹ್ಞೂ.
ಹಾಗಾಗಿ ಆ ವ್ಯವಸ್ಥೆಯನ್ನೆಲ್ಲವನ್ನು ನಿಂತು ಮಾಡಿಕೊಡ್ತೀವಿ ಅನ್ನುವಂಥದ್ದನ್ನು ಸಾಹೇಬರು ಹೇಳಿದ್ದಾರೆ. ಅವರ ಜೊತೆ ನಾನು ಸಹ ಕೈ ಜೋಡಿಸಿ ಸಾಹೇಬರು ಸರ್ಕಾರದಿಂದ ಏನಾಗಬೇಕೋ ಅದನ್ನೆಲ್ಲವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣ.